ಎಲ್ಲರಿಗೂ ನಮಸ್ಕಾರ. ನಮ್ಮ ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ರೆಸಿಪಿನ ನಿಮ್ಮ ಮುಂದೆ ಇವತ್ತು ತೊಗೊಂಬರಕತ್ತಿದ್ದೀನಿ. ಈ ರೆಸಿಪಿ ನೋಡಿದ ಕೂಡಲೇ ಗೊತ್ತಾಗಿರ್ಬೋದು ನಿಮಗೆ ಇದೇನು ಮಾಡಿದೀವಿ, ಹೆಂಗೆ ಮಾಡಿದೀವಿ ಅಂತೇಳಿ ನೋಡೋಣ. ಇದಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗೆ ಬಾಜು ಬರೋ ಬೆಲ್ ಗಂಟೆ ಹೊಡೆಯೋದ ಮರಿಬೇಡ್ರಿ. ಈಗ ಒಂದು ನಾವು ಕಡಾಯಿ ಇಟ್ಕೊಂಡ ಕಡಾಯಿದೊಳಗೆ ಒಂದು 2-3 ಚಮಚೆ ಎಣ್ಣೆ ಹಾಕಾಕತ್ತಿದೇವ್ರಿ. ಸ್ವಲ್ಪ ಎಣ್ಣೆ ಜಾಸ್ತಿ ಇರಲಿ, ಎಣ್ಣೆ ಜಾಸ್ತಿ ಇದ್ರೆ ಈ ರೆಸಿಪಿ ಭಾಳ ಚಲೋ ಬರ್ತೈತಿ. ಎಣ್ಣೆ ಕಾದ ಕೂಡಲೇ ಅದಕ್ಕೆ ಸಾಸಿವೆ, ಸಾಸಿವೆ ಚಟಪಟ ಅಂದ ಕೂಡಲೇ ಜೀರಿಗೆ ಹಾಕೋದು ನೋಡ್ರಿ. ಜೀರಿಗೆ ಆದ ಕೂಡಲೇ ತಿನ್ನು ಎಳ್ಳು, ಬಿಳಿ ಎಳ್ಳು ಅಂತವಲ್ಲ, ಬಿಳಿ ಎಳ್ಳು ಇಷ್ಟು ಹಾಕಿ ಆಮೇಲೆ ನಾವು ಅದಕ್ಕೆ ಕರಿಬೇವಿನ ಸೊಪ್ಪು ಹಾಕಿ ಬಿಡೋದ್ರಿ. ಕರಿಬೇವಿನ ಸೊಪ್ಪು ಆದ ಕೂಡಲೇ ಉಳ್ಳಾಗಡ್ಡಿ, ಉಳ್ಳಾಗಡ್ಡಿನೂ ಸಣ್ಣ ಕಟ್ ಮಾಡಿ ಉಳ್ಳಾಗಡ್ಡಿ ಸ್ವಲ್ಪ ಹೆಚ್ಚು ಹಾಕ್ರಿ, ಭಾಳ ಅಂದ್ರೆ ಭಾಳ ಚಲೋ ಆಕತಿ. ಈಗ ಅವನು ಸ್ವಲ್ಪ ಉಳ್ಳಾಗಡ್ಡಿ ಬಾಡಿಸ್ಕೊಂಡ್ಬಿಡೋರಿ. ಉಳ್ಳಾಗಡ್ಡಿ ಕಲರ್ ಚೇಂಜ್ ಆಗೋ ತನಕ ಬೇಯಿಸೋದ್ರಿ. ಹೆಂಗಪ್ಪ ಅಂತಂದ್ರೆ ಗೋಲ್ಡನ್ ಬ್ರೌನ್ ಅಂದ್ರೆ ಬಂಗಾರದ ಬಣ್ಣ ಬರೋ ತನಕ ಇದನ್ನ ಬೇಯಿಸೋದು. ಈಗ ಅದಕ್ಕೆ ಅರಿಶಿನ ಪುಡಿ ಸೇರ್ಸಾಕತ್ತೀವಿ ನೋಡ್ರಿ. ಹಿಂಗೆ ಅರಿಶಿನ ಪುಡಿ ಸೇರಿಸ್ತಂದ್ರೆ ಕಲರ ಭಾಳ ಚಲೋ ಬರ್ತೈತಿ, ರುಚಿನೂ ಭಾಳ ಚಲೋ ಕೊಡ್ತೈತಿ. ಈ ರೆಸಿಪಿನ ನಮ್ಮಲ್ಲಿ ಎಲ್ಲ ಕಾರ್ಯಕ್ರಮದೊಳಗೆ ಎಲ್ಲ ಪ್ರತಿಯೊಂದು ಹಬ್ಬಕ್ಕೂ ಮಾಡ್ತಾರೆ. ಈಗ ನಾವು ಅದಕ್ಕೆ ಹಸಿ ಖಾರ, ಹಸಿ ಖಾರ ಅಂದ್ರೆ ಹಸಿ ಮೆಣಸಿನ್ಕಾಯಿ, ಸ್ವಲ್ಪ ಹಸಿ ಕೊಬ್ಬರಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಇಷ್ಟೆಲ್ಲ ಹಾಕಿ ನಾವು ಅದನ್ನು ಹಸಿ ಖಾರ ಮಾಡಿರ್ತೇವೆ ಮಿಕ್ಸಿಗೆ ಹಾಕಿ. ನೀವು ಹಂಗೆ ಮಾಡ್ಕೊಂಬಿಡ್ರಿ. ಈಗ ನಾವು ಅದಕ್ಕೆ ಕೊಬ್ಬರಿ ತುರಿ, ಆಮೇಲೆ ಕರಿಬೇವಿನ ಸೊಪ್ಪು ಇಷ್ಟು, ಕೊತ್ತಂಬರಿ ಸೊಪ್ಪು ಸಾರಿ, ಇಷ್ಟು ಹಾಕಿ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಕತ್ತಿದ್ದೆ ನೋಡ್ರಿ. ನೋಡ್ರಿ ಫುಲ್ ಕಲರ್ ಬಂದೈತಿ, ಗ್ರೀನ್ ಗ್ರೀನ್, ಹಸಿರು ಹಸಿರು ಕಾಣ್ಸಕತ್ತೈತಿ. ಈಗ ನಾವು ಅದಕ್ಕೆ ಒಂದು ಅರ್ಧ ಲೀಟ್ರದಿಂದ 1 ಲೀಟರ್ ಆಗೋ ತನಕ ಅಷ್ಟು ನೀರು ಹಾಕಾಕತ್ತಿದ್ದೀವಿ. ನೀರು ನಿಮ್ಮ ಕ್ವಾಂಟಿಟಿ ಅಂದ್ರೆ ನಿಮ್ಮ ಪ್ರಮಾಣ ನೋಡ್ಕೊಂಡು ನೀರು ಹಾಕ್ರಿ. ಈ ನೀರು ಕುದ್ದು ಕೂಡಲೇ ನಾವು ಅದಕ್ಕೆ ಹಿಟ್ಟು ಹಾಕೋದೈತ್ರಿ. ಈಗ ಕುದಿ ಬಂದೈತ್ರಿ ಅದ. ಕುದಿ ಬಂದ ಕೂಡಲೇ ಗ್ಯಾಸ್ ಫ್ಲೇಮ ಸ್ವಲ್ಪ ಸ್ಲೋ ಮಾಡಿರಿ. ಈಗ ಬಂತು ನೋಡ್ರಿ ಇಲ್ಲಿ ನಮ್ಮದು ಶಸ್ತ್ರ. ಈ ಲಟ್ಟುಗುನಿ ಇರ್ತೈತಲ್ಲ, ಲಟ್ಟುಗುನಿ ತೊಗೊಂಡ ಹಿಂಗೆ ಅದನ್ನು ಹಿಟ್ಟೆಲ್ಲ ಗಟ್ಟಿ ಮಾಡೋದ್ರಿ. ಹಿಂಗೆ ಗಟ್ಟಿ ಮಾಡಿತಂದ್ರೆ ಜುನುಕ ಭಾಳ ಚಲೋ ಆಕೈತ್ರಿ. ನೋಡ್ರಿ, ಒಂದು ಗಂಟೆ ಉಳ್ಯಾನಿಲ್ದಂಗೆ ಗರ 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 ತಿರುಗಿಸೋದ್ರಿ. ಹಿಂಗೆ ಗರ ಗರ ತಿರುಗಿಸ್ತಂದ್ರೆ ಹಿಟ್ಟ ಕರೆಕ್ಟಾಗಿ ಮಿಕ್ಸ್ ಆಗ್ತೈತಿ ಮತ್ತು ಗಂಟು ಉಳ್ಯಂಗಿಲ್ಲ. ಹಿಟ್ಟ ಸ್ವಲ್ಪ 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 ಹಾಕಿ ಹಿಂಗೆ ತಿರುಗಿಸ್ರಿ. ಒಂದು ಕನ್ಸಿಸ್ಟೆನ್ಸಿ ಬರೋ ತನಕ ಅದನ್ನು ತಿರುಗಿಸ್ರಿ. ಮತ್ತು ಹಿಟ್ಟ ಭಾಳ ಹಾಕಿ ಭಾಳ ಗಟ್ಟಿ ಮಾಡಬೇಡ್ರಿ, ಸ್ವಲ್ಪ ಮೆತ್ತಗಿರಲಿ. ಆರಿತಂದ್ರೆ ಕರೆಕ್ಟ್ ಬರ್ತೈತಿ ಅದ. ಈಗ ನೋಡ್ರಿ, ಮೊದಲು ಹೆಂಗಿತ್ತು ಈಗ ಹೆಂಗೈತಿ, ಅಲ್ಲಿ ಕುದಿಯಾಕತ್ತೈತಿ. ಈಗ ಇನ್ನೂ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಾಕತ್ತಿದ್ದೇವ್ರಿ. ಹಿಂಗೆ ಹಸಿ ಕೊತ್ತಂಬರಿ ಹಾಕಿತಂದ್ರೆ ಭಾಳ ಅಂದ್ರೆ ಭಾಳ ರುಚಿ ಆಕತಿ. ಸ್ವಲ್ಪ ಮೆತ್ತಗಿರಲ್ರಿ, ಭಾಳ ಗಟ್ಟಿ ಬೇಡ. ಹಿಂಗೆ ಮೆತ್ತಗಿಟ್ರಂದ್ರೆ ನಮ್ಮ ಜುನುಕದ ವಡೆ ಭಾಳ ಮೆತ್ತಗಾಕ್ಕವ, ತಿನ್ನಾಕ ಭಾಳ ಟೇಸ್ಟಿ ಆಕ್ಕವ. ಹಿಂಗೆ ಮಾಡ್ರಂದ್ರೆ ಮನೆ ಮಂದೆಲ್ಲ ಇಷ್ಟಪಟ್ಟು ಬರೇ ಜುನುಕದ ವಡೆ ಬರಿ ಬಾಯ್ಲೆ ತಿನ್ಬೇಕ್ರಿ. ರೊಟ್ಟಿ, ಚಪಾತಿ, ಪೂರಿ ಎಲ್ಲದಕ್ಕೂ ಕಾಂಬಿನೇಷನ್ ಆಕತಿ. ಈಗ ಕೊತ್ತಂಬರಿ ಮತ್ತು ಹಸಿ ಕೊಬ್ಬರಿ ತುರಿ ಹಾಕಾಕತ್ತಿದ್ವಿ ನೋಡ್ರಿ. ಹಿಂಗೆ ಮಿಕ್ಸ್ ಮಾಡಿ ಈಗ ನೋಡ್ರಿ ಚಮಚನಿಂದ ಅದನ್ನು ತಿರ್ವಾಕತ್ತಿದ್ದೀವಿ, ಎಲ್ಲಿ ಒಂದು ಸ್ವಲ್ಪನೂ ಅಂಟಿಲ್ಲ. ಹಿಂಗೆ ಮಾಡಿ ನಾವೀಗ ಒಂದು ತಾಟ್ ತೊಗೊಂಡೀವಿ. ಒಂದು ತಾಟದೊಳಗೆ ಒಂದು ಚಮಚೆ ಎಣ್ಣೆ ಹಾಕಿ ಅದನ್ನು ಹಿಂಗೆ ತಾಟಿಗೆಲ್ಲ ಸವರಿ ಬಿಡೋದು ನೋಡ್ರಿ. ಕರೆಕ್ಟಾಗಿ ಸವರಿ ಬಿಡೋದು. ಹಿಂಗೆ ಸವರಿ ನಾವು ಅದನ್ನು ಜುಣಕ ಮಾಡಿದ್ವಲ್ಲ, ಗಟ್ಟಿ ಜುಣಕ, ಆ ಗಟ್ಟಿ ಜುಣಕನ ಇದಕ್ಕೆ ಶಿಫ್ಟ್ ಮಾಡಿಬಿಡೋದ್ರಿ. ಬಿಸಿ ಬಿಸಿ ಐತ್ರಿ ನೋಡ್ರಿ ನೀವು, ಅಲ್ಲಿ ಉಗಿ ಹಾಯಾಕತ್ತೈತಿ ಅದ. ಹಿಂಗೆ ಬಿಸಿ ಬಿಸಿ ಜುಣಕ ನೀವು ಅದಕ್ಕೆ ಶಿಫ್ಟ್ ಮಾಡಿ ಸ್ವಲ್ಪ ಕೈಗೆ ನೀರು ಹಚ್ಕೊಳ್ಳೋದ್ರಿ, ಆಮೇಲೆ ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋದ್ರಿ. ಅಂದ್ರೆ ಅದ ನೀರ ಎಣ್ಣೆ ಇರೋದ್ರಿಂದ ಬಿಸಿ ತಟ್ಟಂಗಿಲ್ಲ. ಮತ್ತು ಕರೆಕ್ಟಾಗಿ ಇದು ಒಂದೇ ಟೈಪನ ಇದನ್ನು ಬಡ್ಕೊಂಡ್ಬಿಡೋದ್ರಿ. ಪ್ಲೇಟ್ ತುಂಬ ಬಡ್ಕೊಂಡ ಅದನ್ನು ಮುಂದೆ ಇನ್ನೂ ಒಂದು ಸ್ವಲ್ಪ ಒಂದು ಎರಡು ಮೂರು ಐಟಮ್ ಅದಾವ, ಪದಾರ್ಥ ಅದಾವ, ಅವನಷ್ಟು ಹಾಕೋದು ತೋರಿಸ್ತೇನೆ ನಿಮಗೆ. ಹಿಂಗೆ ಕರೆಕ್ಟಾಗಿ ಬಡ್ಕೊಳ್ಳೋದು ನೋಡ್ರಿ. ನೀವು ಆದಷ್ಟು ಕೈಗೆ ನೀರ ಮತ್ತು ಎಣ್ಣೆ ಹಚ್ಕೊಳ್ಳೋದ ಮರಿಬೇಡ್ರಿ. ಯಾಕಂದ್ರೆ ಕಡ್ಲಿ ಹಿಟ್ಟ ಜಿಗಿಟ್ಟಿರ್ತೈತಿ, ಕೈಗೆ ಅಂಟ್ಕೋತಂದ್ರೆ ಕೈ ಸುಡೋ ಚಾನ್ಸಸ್ ಇರ್ತೈತಿ ರೀ. ಅದ್ರ ಸಲುವಾಗಿ ಈಗ ಹಸಿ ಕೊಬ್ಬರಿ, ಬಿಳಿ ಎಳ್ಳ ಮತ್ತು ಕೊತ್ತಂಬರಿ ಸೊಪ್ಪ ಇಷ್ಟು ಹಾಕಿ ಮಿಕ್ಸ್ ಮಾಡ್ಕೊಂಡು ಅದ್ರ ಮ್ಯಾಲೆ ಎಲ್ಲ ಹರಡಿ ಹಿಂಗೆ ಬಡ್ದು ಬಿಡೋದು ನೋಡ್ರಿ. ಬಡಿತಂದ್ರೆ ಅದ ಅಂಟ್ಕೊಂಡು ಬಿಡ್ತೈತ್ರಿ. ಹಿಂಗೆ ಅಂಟ್ಕೋತಂದ್ರೆ ನಮ್ಮದು ಜುನುಕದ ವಡೆ ಭಾಳ ಅಂದ್ರೆ ಭಾಳ ಮಸ್ತ್ ಬರ್ತಾವೆ. ಒಂದು ಚಾಕು ತೊಗೊಂಡ ಹಿಂಗೆ ಕಟ್ ಮಾಡಿಬಿಡ್ರಿ. ನಿಮ್ಗೆ ಚೌಕ್ ಬೇಕಂದ್ರೆ ಚೌಕ ಕಟ್ ಮಾಡಿರಿ, ಇಲ್ಲಪ್ಪ ಅಂದ್ರೆ ಕ್ರಾಸ್ ಮೇಲೆ ಶಂಕರಪಾಳಿ ಟೈಪ್ ಕಟ್ ಮಾಡಿರಿ. ಹೆಂಗೆ ಕಟ್ ಮಾಡ್ರು ಜುನುಕದ ವಡೆನ. ಆದ್ರೆ ನಿಮಗೆ ಚಂದ ಕಾಣ್ಬೇಕಂದ್ರೆ ಶಂಕರಪಾಳಿ ಟೈಪ್ ಕಟ್ ಮಾಡಿರಿ. ಭಾಳ ಅಂದ್ರೆ ಭಾಳ ಚಂದ ಆಕ್ಕವ, ಭಾಳ ರುಚಿನೂ ಆಗ್ತಾವ. ಹಿಂಗೆ ಕಟ್ ಮಾಡಿ ತೆಗೆದ ಇಟ್ಟು ಬಿಡೋದು ನೋಡ್ರಿ. ಇವನ್ನ ಬುತ್ತರೊಟ್ಟಿ ಅಂತಾರೆ ನಮ್ಮಲ್ಲಿ. ಬುತ್ತರೊಟ್ಟಿ, ಹಂದರ್ ಬುತ್ತರೊಟ್ಟಿ, ಮದ್ವೆ ಬುತ್ತರೊಟ್ಟಿ ಅಂತಾರಲ್ಲ ಅದಕ್ಕೆ. ಆಮೇಲೆ ಎಲ್ಲ ಕಾರ್ಯಕ್ರಮದೊಳಗೂ ಜುನುಕದ ವಡೆ ಮಾಡ್ತಾರೆ. ಇದು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಜುನುಕದ ವಡೆ. ಈಗ ಶಂಕರಪಾಳಿ ಟೈಪ್ ಕ್ರಾಸ್ ಮೇಲೆ ಕಟ್ ಮಾಡತ್ತಾರ ನೋಡ್ರಿ. ಹಿಂಗೆ ಕಟ್ ಮಾಡಿ ಜುನುಕದ ವಡೆ ಮಾಡಿದ್ರೆ ಭಾಳ ಅಂದ್ರೆ ಭಾಳ ಚಲೋ ಆಗ್ತಾವ. ಈಗ ನೋಡ್ರಿ, ನಟ್ಟ ನಡಕಿಂದನ ಒಂದು ವಡೆ ತೆಗೆದು ತೋರ್ಸಾಕತ್ತೀವಿ ಚಾಕುದಿಂದ. ಬರಬ್ಬರಿ ಬಂದವರು. ಹಿಂಗೆ ಬರಬ್ಬರಿ ಬಂದದ್ದು ಜುನುಕದ ವಡೆ ನೀವು ನಾಲ್ಕಲ್ರಿ, ಎಂಟೆಂಟು ಒಂದೊಂದು ಪ್ಲೇಟ್ ಒಬ್ಬೊಬ್ಬರು ತಿಂತಾರೆ, ಅಷ್ಟು ಮಸ್ತ್ ಆಕವ ಈ ಜುನುಕದ ವಡೆ. ಕೆನಿ ಮೊಸರ, ಬಿಸಿ ರೊಟ್ಟಿ ಇಲ್ಲ ಸಜ್ಜಿ ರೊಟ್ಟಿ ಇತ್ತಂದ್ರೆ ಭಾಳ ಕಾಂಬಿನೇಷನ್ ಆಕತಿ. ಈಗ ನಾವು ಸರ್ವಿಂಗ್ ಪ್ಲೇಟ್ ಒಳಗೆ ಸರ್ವ್ ಮಾಡ್ಕೊಂಡೀವಿ. ಈ ಥರದ ರುಚಿ ನೋಡ್ತೀವಿ, ನೀವು ಮಾಡಿರಿ, ರುಚಿ ನೋಡ್ರಿ. ಮತ್ತು ನಮ್ಮ ಎಲ್ಲ ವಿಡಿಯೋಗಳನ್ನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಹಿಂಗೆ ನೋಡ್ತಾ ಇರಿ ನಮ್ಮ ಚಾನೆಲ್ನ. ತಪ್ಪನಿಲ್ದ ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.